ಯಾರ್ಕ್ ಹೋಗಿದ್ದ ಅರ್ಶಿನ ಇಕ್ಕಕ್ಕ ನೀನು?
ನಯ್ಯನ್ಕೆ.
ನವೀನ್ಗೆ ಹೋಗಿದ್ದ ಇಕ್ಕಕ್ಕ ಅರ್ಶಿನ.
ಹ್ಞೂ.
ಸಗಣಿ ಹಾಕಿ ಸಗಣಿ ಒಳಗಡೆ ನೀರಾಡ್ತಾ ಇದ್ದೀವಿ.
ಹುಲ್ಲೆ ಚೆನ್ನಾಗಿ ಬೋಳ್ಸಿಬಿಟ್ಟವೆ.
ಏನಮ್ಮ ನಿನ್ನ ಹೆಸರು? ಅರ್ಶಿನ ಕೊಂಬೆಲ್ಲ ಅಗದಾಕಿದ್ದಾಯ್ತು. ಇವಾಗ ನಮ್ಮ ಅಕ್ಕಯಿಂದೆಲ್ಲ ಬಿಡ್ಸ್ಕೊಂತಾಳೆ ನೀಟಾಗಿ. ಸಗಣಿ ಹಾಕಿ ಬೇಯಿಸ್ತಾರಂತೆ. ನನಗೂ ಗೊತ್ತಿಲ್ಲ ಹೆಂಗೆ ಹೆಂಗೆ ಬೇಯಿಸ್ತಾರಂತ, ಬೇಯಿಸ್ಲಿ, ನಾನು ನೋಡ್ತೀನಿ ಇವತ್ತು. ಹಾಯ್, ನಮಸ್ಕಾರ, welcome back to my channel.
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಈ ಥರ ಮಾಡೋದಕ್ಕೆ ಅರ್ಶಿನ ಕೊಂಬನ್ನ ಏನೆಲ್ಲ ಪ್ರೋಸೆಸ್ ಆಗುತ್ತೆ ನಾನು ನಿಮ್ಗೆ ಇವತ್ತು ತಿಳಿಸ್ಕೊಡ್ತೀನಿ. ವಿಡಿಯೋ ಕೊನೆ ತನಕ ನೋಡಿ, ಚೆನ್ನಾಗಿರುತ್ತೆ. ಇವತ್ತು ಅರ್ಶಿಣ ಆಗಬೇಕು ಅಂತ ಬಂದಿದ್ದೀನಿ. ಎಲೆ ಎಲ್ಲ ಒಣಗ್ತೈತೆ, ಸೊ ಅರ್ಶಿಣ ಚೆನ್ನಾಗಿ ಇರುತ್ತೆ ಬುಡದಲ್ಲಿ.
ಹಾಕು, ಮಣ್ಣೆಲ್ಲ ತೊಳ್ತೀನಿ, ಹಾಕು, ಏನಾಗಲ್ಲ.
ಏನು ಇಷ್ಟಪ್ಪ ಆಯ್ತಕ್ಕ ಇದು?
ಹುಲ್ಲೆ ಚೆನ್ನಾಗಿ ಬೋಳ್ಸಿಬಿಟ್ಟವೆ.
ಇದು ಸ್ವಲ್ಪ ಕಚ್ಚಾಗ್ಬಿಟ್ಟೈತೆ,
ಅಯ್ಯೋ, ಕೆಟ್ಟೋಯ್ತ ನೀರು ಬಿಟ್ಟು ಬಿಟ್ಟು ಮಕ್ಕಳ.
ಮಣ್ಣು ಸಮೇತ ಬರ್ತದೆ ನೋಡಿ.
ಇದಕ್ಕೂ ಲೂಟಿ ಬಂತಿಲ್ಲ ಇದಕ್ಕೂ.
ಎಷ್ಟು ದಪ್ಪ ಆಯ್ತಾ ಒಂದೇ ಗಿಡದಲ್ಲಿ, ಒಂದೇ ಗಿಡದಕ್ಕ ಎಷ್ಟು ದಪ್ಪ ಆಯ್ತು ನೋಡಕ್ಕ ಅರ್ಶಿಣ. ನಾನು ಇದೇ ಫಸ್ಟ್ ನೋಡ್ತಾ ಇರೋದು ಅರ್ಶಿಣ. ಮಣ್ಣೆಲ್ಲ ಜಾಸ್ತಿ ಐತೆ ಗಡ್ಡೆನಾಗ, ಮಣ್ಣೆಲ್ಲ ಕಿತ್ತಾಕಬೇಕಲ್ಲ.
ಹ್ಞೂ.
ಇಲ್ಲಿ ಚಿಕ್ಕ ಚಿಕ್ಕದೆಲ್ಲ ಚೂರು ಚೂರು ಆಗ್ಬಿಡುತ್ತೆ. ಗುದ್ಲಿಯಲ್ಲಿ ಹಾಕಿಬೇಕಾದ್ರೆ ಅರ್ಧಂಬರ್ಧ ಬಂದ್ಬಿಡುತ್ತೆ, ಫುಲ್ಲು ಬಂದಿಲ್ಲ. ಇನ್ನೂ ಐತೆ ಒಳಗಡೆ, ಇನ್ನೂ ಎಷ್ಟು ಒಳಗೈತೆ ಗೊತ್ತಿಲ್ಲ ಇದು.
ಇದು
ಹಿಂಗೆ ಕೊಯ್ದು ಕೊಯ್ದು ಆಗ್ಬೇಕಾ?
ಹ್ಞೂ, ಬೇಸದು.
ಏನಕ್ಕೆ ಬೇಸೋದು?
ಏನಪ್ಪ ಬೇಸ್ತಾರೆ ಏನು?
ನೋಡೋಣ ತಡಿ, ಅದು ಹೆಂಗೆ ಹೆಂಗೆ ಬೇಯಿಸ್ತೀಯ ಅಂತ ಅರ್ಶಿಣನ. ನಾನು ಫಸ್ಟ್ ಟೈಮ್ ಇವತ್ತು ನೋಡ್ತಾ ಇರೋದು ಅರ್ಶಿಣನ ರೆಡಿ ಮಾಡೋದು. ಅರ್ಶಿಣ ಕೊಂಬೆಲ್ಲ ಅಗದಾಕಿದ್ದಾಯ್ತು. ಇವಾಗ ನಮ್ಮ ಅಕ್ಕಯಿಂದೆಲ್ಲ ಬಿಡ್ಸ್ಕೊಂತಾಳೆ ನೀಟಾಗಿ. ಇದೆಲ್ಲ ಬಿಡಿಸಿದ್ದಾದ್ಮೇಲೆ ಏನು ಮಾಡ್ಬೇಕಕ್ಕಯ್ಯ? ಚೆನ್ನಾಗಿ ತೊಳಿಬೇಕು ತಾನೆ? ಇನ್ನೂ ಮಣ್ಣೈತೆ ಒಳಗಡೆ, ಚೆನ್ನಾಗಿ ತೊಳಿಬೇಕು ಇದು ನೀರು ಹಾಕ್ಬಿಟ್ಟು.
ಬೇಸ್ತಾರೆ ಏನೋ, ಏನು ಮಾಡಬೇಕು?
ನೀರು ಹಾಕಿ ತೊಳೆದ್ಬಿಟ್ಟು ಮತ್ತೆ ಸಗಣಿ ಹಾಕಿ ಬೇಯಿಸ್ತಾರಂತೆ. ನನಗೂ ಗೊತ್ತಿಲ್ಲ ಹೆಂಗೆ ಹೆಂಗೆ ಬೇಯಿಸ್ತಾರಂತ, ಬೇಯಿಸ್ಲಿ, ನಾನು ನೋಡ್ತೀನಿ ಇವತ್ತು. ಎಲ್ಲ ಐತೆ ಇನ್ನೊಂದು, ಅದು ಹಂಗೆ ಇರಲಿ ಬಿಡು, ನೋಡೋಣ ಅಂತೆ. ಇವಾಗ ಇಷ್ಟು ಕ್ಲೀನ್ ಮಾಡ್ಕೊ ಸಾಕು ಇವತ್ತಿಗೆ, ಇಷ್ಟಾಗಲಿ. ಇದಕ್ಕೆಲ್ಲ ರೇಟ್ ಆಯ್ತಾ ಆಚೆ ಕಡೆ? ತಗೊಂತಾರ ಆಚೆ ಕಡೆ?
ಹ್ಞೂ, ಚೆನ್ನಾಗಿ ಒಣಗಿಸ್ಬಿಟ್ಟು ಯಾಕೆ ತಗೊಳಲ್ಲ?
ಚೆನ್ನಾಗಿ ಒಣಸ್ಬೇಕು ಇದನ್ನ.
ಹ್ಞೂ.
ತಿರ್ಗಾ ಮತ್ತೆ ಉಣ್ಬೇಕಂದ್ರೆ ಇವಾಗ ಇದು ಮೊಳಕೆ ಬರೋ ಗಂಟೆ ಕಾಯ್ಬೇಕಾ? ಇವಾಗ ಈ ಥರ ಮೂತಿ ಇರೋದನ್ನ ಮಣ್ಣಲ್ಲಿ ಮತ್ತೆ ನಾವು ಉಣ್ಬಿಟ್ರೆ ಸೊ ಇದು ಮೊಳಕೆ ಬಂದು ಮತ್ತೆ ಅರ್ಶಿನ ಗಿಡ ಆಗುತ್ತೆ. ಇದರಿಂದನೇ ಮತ್ತೆ ನಾವು ಗಿಡ ಮಾಡ್ಬೋದು ಆರಾಮಾಗಿ. ಏನೋ ಬಿಡಿಸ್ತಾ ಇರ್ತೀಯ, ಗುದ್ಲಿ ಎತ್ತಿ ಕೊಟ್ಟು ಬರ್ತೀನಿ.
ಹ್ಞೂ.
ನಾವು ಕುರಿ ಗಂಜಲನ ಶೇಖರಣೆ ಮಾಡಿ ಇಡ್ತಾ ಇದ್ದೀವಿ. ಏನಕ್ಕೆ ಅಂತಂದರೆ ನಾವು ಮದ್ದೊಡಿಬೇಕಾದ್ರೆ ರೋಜಾ ಗಿಡಕ್ಕೆ ಇದನ್ನು ವಾಟರ್ ಜೊತೆ ಹಾಕ್ಕೊಂಡು ನಾವು ಮಿಕ್ಸ್ ಮಾಡಿಕೊಂಡು ಮದ್ದೊಡಿತೀವಿ. ಇದರಿಂದ ಆಗೋ ಬೆನಿಫಿಟ್ ಏನಂತಂದರೆ, ಮದ್ದೊಡಿದಾಗ ಗಿಡ ತುಂಬ ಚೆನ್ನಾಗಿ ಚಿಗುರು ಬರುತ್ತೆ. ಮತ್ತು ಹಾಗೆ ಯಾವುದೇ ರೋಗಗಳಾಗಲಿ ಅಥವಾ ನುಸಿ ಆಗಲಿ ಅಥವಾ ಕಳಪೆ ರೋಗ ಬರೋದಾಗಲಿ ರೋಜಾ ಗಿಡಕ್ಕೆ ಎಲ್ಲ ಅವಾಯ್ಡ್ ಆಗುತ್ತೆ. ಸೊ ನಿಮ್ಮ ಹತ್ರನೂ ಈ ಥರ ಗಂಜಲ ಸಿಗೋ ಆಗಿದ್ದರೆ ತಿಂಗಳಿಗೊಂದ್ಸಲಿ ಅಥವಾ 2 ತಿಂಗಳಿಗೊಂದ್ಸಲಿ ನೀವು ಮದ್ದೊಡಿಬೋದು ಮಿಕ್ಸ್ ಮಾಡಿಕೊಂಡು ವಾಟರ್ ಜೊತೆ. ನಾವು ಉಣಿದ್ದು ಬರೀ ಒಂದೇ ಒಂದು ಅರಿಶಿನ ಕೊಂಬು, ಒಂದರಿಂದ ನೋಡಿ ಎಷ್ಟೊಂದು ಸಿಕ್ಕಿದೆ ನಮಗೆ. 4-5 ಗಿಡ ಆಗಿ ಅದರಿಂದನೇ ತುಂಬ ಜಾಸ್ತಿ ಸಿಕ್ಕಿದೆ. ಮತ್ತು ಗಿಡ ವಯಸ್ಸಾತ ಆತ ಎಲೆ ಎಲ್ಲ ಒಣಗ್ತಾ ಇರುತ್ತೆ. ಹಂಗಾಗಿ ನಾವಿವತ್ತು ಇವೆಲ್ಲ ಫುಲ್ಲು ಅಗ್ದಾಕಿದ್ದೀವಿ. ಅಗ್ದಾಕ್ಬಿಟ್ಟು ಅರಿಶಿನ ಕೊಂಬು ಮಾಡ್ತಾ ಇದ್ದೀವಿ. ಬತ್ತಾವ ನೀರು? ಇನ್ನು ಫುಲ್ ದಪ್ಪಕ್ಕೆ ಬೀಳ ನೀರು ಸಾಕ?
ಸಾಕು.
ಹೋಗಿ ಹೋಗಿ ಈ ಸಗಣಿ ಬಟ್ಲಾಗ ಹಾಕೋ ಬಂದಿದ್ಯಾ?
ಏನಾಗಲ್ಲ.
ಹಂಗೆ ಬಟ್ಲು ತೊಳ್ದಾಕ್ಬಿಟ್ಟು ನೀಟಾಗಿ, ಫುಲ್ ಸಗಣಿನೇ ಐತೆ ಅದರಲ್ಲಿ.
ತಿಂತೀಯಮ್ಮ ಗಡ್ಡೆ?
ಮೇಲೆಗಡೆ ಈ ಥರ ಹಸಿರು ಹೋಗಿದೆ, ಇದನ್ನು ತಗೊಂಡೋಗಿ ಮತ್ತೆ ಉಣಿದ್ರೆ ಮತ್ತೆ ಹೊಸ್ದಾಗಿ ಚಿಗುರು ಬಂದು ಮತ್ತೆ ಗಿಡ ಆಗುತ್ತೆ ಚಿಕ್ಕದಾಗಿ. ದಪ್ಪ ಆಯ್ತು ಅಂತ ಕೊಯ್ತಾ ಇದ್ದೀವಿ, ಅದು ಹರಿತಾನೆ ಇಲ್ಲ ಅದು.
ಕುಯ್ಯ ಹೆಂಗದ?
ನೋಡಿದೆ ಕ್ಯಾರೆಟ್ ಇದ್ದಂಗೈತೆ. ಅಯ್ಯ ನಿಮ್ಮ ತಾಯಿ ನಮ್ಮಮ್ಮ
ಕ್ಯಾರೆಟ್ ಇದ್ದಂಗೆ ಇರೋದು ನೋಡಿ, ಹಿಂಗೆ ಕೊಯ್ತಾರೆ, ಅದಕ್ಕೆ ಹೇಳೋದು ನಾನು.
ಕೈ ತೋರಿಸು ಅಂದರೆ ಹಂಗೆ ತೋರಿಸ್ಬೇಕು, ಬಣ್ಣ ಉಜ್ಕೊಂಡು ತೋರ್ಸೋದಲ್ಲ ನೀನು. ಇವು ದಪ್ಪಗೈತಲ್ಲ ಪೀಸು, ಇವೆಲ್ಲ ಕೊಯ್ದಾಕ ಅರ್ಧ ಅರ್ಧ ಎರಡು ಭಾಗ ಮಾಡಾಕು. ಮಕ್ಕನಿಗೆ ಟೀ ಕುಡಿದ್ಬಿಟ್ಟು ಗ್ಲಾಸ್ ಇಕ್ಕಕ್ಕೆ ಇನ್ನೆಲ್ಲೂ ಜಾಗ ಸಿಕ್ಕಲ್ಲ ನೋಡಿ, ಎಲ್ಲಿ ಇಕ್ಕವಳ ಗ್ಲಾಸ್ ತಗೊಂಡೋಗಿ. ಇವಾಗ ನಾವು ಅಮ್ಮನ ಬೈದ ಮೇಲೆ ತಗೊಂಡೋಗಿ ಎತ್ತಿಕ್ತವ್ರ ಒಳಗಡೆ. ತೊಳೆದಿದ್ದೆಲ್ಲ ಆದಮೇಲೆ ಈ ಥರ ಹಿಂಗೆ ಕಟ್ ಮಾಡ್ಕೊಂಬಿಡಿ, ದಪ್ಪ ಇರೋ ಪೀಸೆಲ್ಲನೂ ಈ ಥರ ಕಟ್ ಮಾಡ್ಕೊಂಬಿಡ್ರಿ. ಯಾರ್ಕ್ ಹೋಗಿದ್ದ ಅಕ್ಕಯ್ಯ ಅರ್ಶಿನ ಇಕ್ಕಾಕ?
ಹಾಂ, ನಯ್ಯನ್ಕ.
ಯಾರ್ಕ್ ಹೋಗಿದ್ದ ಅರ್ಶಿನ ಇಕ್ಕಾಕ ನೀನು? ನವೀನ್ಗೆ ಹೋಗಿದ್ದ ಇಕ್ಕಾಕ ಅರ್ಶಿನ?
ಹ್ಞೂ.
ಇರೋ ಅವ್ನು ಬರ್ಲಿರೋ ಅವ್ನಿಗೆ ಹೇಳ್ತೀನಿ. ಕಟ್ ಮಾಡಿದ್ದೆಲ್ಲ ಆದಮೇಲೆ ಗಂಟೆಗಳನ್ನ ಇನ್ನೊಂದ್ಸಲ ನೀರು ಬಿಟ್ಕೊಂಡು ತೊಳ್ಕೊಂಬಿಟ್ರಿ ನೀಟಾಗಿ. ಸಗಣಿ ಹಾಕಿ ಸಗಣಿ ಒಳಗಡೆ ನೀರಾಡ್ತಾ ಇದ್ದೀವಿ. ಫೈನಲ್ ಆಗಿ ಬೇಯಿಸಿದ್ದೆಲ್ಲ ಆದಮೇಲೆ ನಾವು ತಗೊಂಡೋಗಿ ಒಂದು ಕಲ್ ಮೇಲೆ ಆಗಲಿ ಅಥವಾ ಬೇಯಿಸಿದ್ದೆಲ್ಲ ಆದಮೇಲೆ ಲಾಸ್ಟಲ್ಲಿ ನಾವು ನೀರೆಲ್ಲ ಆಚೆ ಕಡೆ ಹಾಕಿ ಅರ್ಶಿನ ಕೊಂಬುಗಳನ್ನ ಮಾತ್ರ ತಗೊಂಡೋಗಿ ಬಿಸಿಲಲ್ಲೇ ಹಾಕಬೇಕು. ಅಥವಾ 3 ಇಂದ 5 ಡೇಸ್ ನಾವು ಬಿಸಿಲಲ್ಲಿ ಹಾಕಿ ಒಣಗಿಸಿದ್ರೆ ನೀಟಾಗಿ ನಮಗೆ ಈ ಥರ ಆಗುತ್ತೆ ಅರ್ಶಿನ ಕೊಂಬು. ನಾನು ಮುಂದೆ ಇದೇ ಥರನೇ ಹಳ್ಳಿ ಸೊಗಡಿನ ವಿಡಿಯೋಗಳನ್ನ ಮಾಡಿ ಹಾಕ್ತಾ ಇರ್ತೀನಿ. ಹೆಚ್ಚಿನ ಇನ್ಫಾರ್ಮೇಷನ್ಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣಂತೆ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.